ಗೆಳೆಯರೇ, ಇವತ್ತು ನಾವು Telegram ಆ್ಯಪ್ನಲ್ಲಿ ಯಾವ ರೀತಿ ಚಾನಲ್ನ ಕ್ರಿಯೇಟ್ ಮಾಡ್ಕೋಬಹುದು ಅನ್ನೋದನ್ನು ಚರ್ಚೆ ಮಾಡೋಣ. Telegram ನಲ್ಲಿ ಒಂದು ನಾವು ನಮ್ಮ ಸ್ವಂತ ಚಾನಲ್ನ ಕ್ರಿಯೇಟ್ ಮಾಡೋದ್ರ ಮೂಲಕ ಬೇರೆ ಬೇರೆ ರೀತಿಯಲ್ಲಿ ನಾವು ಅದನ್ನು ಗ್ರೋ ಮಾಡಬಹುದು. ಅದಕ್ಕಾಗಿ ಸ್ವಂತ ಚಾನಲ್ನ ನಾವು ಕ್ರಿಯೇಟ್ ಮಾಡೋದಕ್ಕಾಗಿ Telegram ಆ್ಯಪ್ನ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಂತರದಲ್ಲಿ ಇಲ್ಲಿ ಮೇಲ್ಗಡೆ ನೋಡ್ಬೋದು, ನ್ಯೂ ಗ್ರೂಪು, ನ್ಯೂ ಕಾಂಟ್ಯಾಕ್ಟ್ ಅಂತ ಇದೆ. ಇಲ್ಲಿ ನ್ಯೂ ಚಾನಲ್ ಅಂತ ಕೂಡ ಒಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ನಿಮ್ಮ ಚಾನಲ್ಗೆ ಏನು ಹೆಸರನ್ನು ನೀವು ಕೊಡಬೇಕು ಅಂತೀರಾ, ಆ ಒಂದು ಹೆಸರನ್ನ ಟೈಪ್ ಮಾಡ್ಕೊಳ್ಳಿ ಈ ರೀತಿ. ನಂತರದಲ್ಲಿ ಕೆಳಗಡೆ ಅದರ ಬಗ್ಗೆ ಒಂದು ಡಿಸ್ಕ್ರಿಪ್ಷನ್ನ ಬರೀರಿ. ಇದಕ್ಕಿಂತ ದೊಡ್ಡದು ಬರಿಬೋದು, ನಾನು ಸುಮ್ಮನೆ ನಿಮಗೆ ತೋರಿಸೋದಕ್ಕಿಂತ ಸಿಂಪಲಾಗಿ ಬರೆದಿದ್ದೀನಿ. ನಂತರದಲ್ಲಿ ಇಲ್ಲಿ ನೀವು ಏನು ಮಾಡ್ಬೇಕಂದ್ರೆ ಮೇಲ್ಗಡೆ ಒಂದು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಮಾಡಿದ ನಂತರದಲ್ಲಿ ಇಲ್ಲಿ ಪಬ್ಲಿಕ್ ಚಾನಲ್ ಅಥವಾ ಪ್ರೈವೇಟ್ ಚಾನಲ್ ಅಂತ ಕ್ಲಿಕ್ ಕೇಳ್ತಾ ಇದೆ. ಪಬ್ಲಿಕ್ ಚಾನಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಚಾನಲ್ನ ಒಂದು ಲಿಂಕನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ನಿಮ್ಮ ಬೇರೆಯವ್ರಿಗೆ ಶೇರ್ ಮಾಡೋದಕ್ಕಾಗಿ ನಿಮಗೆ ಲಿಂಕ್ ಬೇಕಲ್ಲ, ಆ ಲಿಂಕನ್ನು ಇಲ್ಲಿ ಕ್ರಿಯೇಟ್ ಮಾಡ್ಕೊಳ್ಳಿ. ಈ ರೀತಿ ನೀವು ಕ್ರಿಯೇಟ್ ಮಾಡಿದ ನಂತರದಲ್ಲಿ ಇಲ್ಲಿ ಅವೈಲೇಬಲ್ ಅಂತ ಬರಬೇಕು, ಅಂದರೆ ಮಾತ್ರ ಅದು ನಿಮಗೆ ಲಿಂಕ್ ಸಿಗುತ್ತೆ. ಇಲ್ಲಾಂದರೆ ಸ್ವಲ್ಪ ಲಿಂಕ್ ನೀವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ನಂತರದಲ್ಲಿ ಲಿಂಕ್ ಕ್ರಿಯೇಟ್ ಮಾಡಿದ ನಂತರದಲ್ಲಿ ಇಲ್ಲಿ ನೀವು ಮೆಂಬರ್ಸ್ನ ಆ್ಯಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. Telegram ಚಾನಲ್ಗೆ ನೀವು ಕೆಲವು ಜನ ನಿಮ್ಮ ಸ್ನೇಹಿತರಿಗೆ ನೀವು ಮೊದಲು ಆ್ಯಡ್ ಮಾಡಿ, ನಂತರದಲ್ಲಿ ಗ್ರೋ ಆದಂಗೆ ಆದಂಗೆ ಬೇರೆಯವರು ಕೂಡ ಅಲ್ಲಿ ನಿಮ್ಮ ಚಾನಲ್ಗೆ ಸೇರ್ಕೊಳ್ತಾರೆ. ಈ ರೀತಿ ಕೆಲವೊಂದಿಷ್ಟು ಜನರಿಗೆ ಸೆಲೆಕ್ಟ್ ಮಾಡಿ ಇಲ್ಲಿ ಅರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಕೆಳಗಡೆ ಆರೋ ಮಾರ್ಕ್ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಮ್ಮ ಚಾನಲ್ನದು ಸಂಪೂರ್ಣವಾಗಿ ಕ್ರಿಯೇಟ್ ಆಗುತ್ತೆ. ಇಲ್ಲಿಂದ ನೀವು ಬ್ರಾಡ್ಕಾಸ್ಟ್ ರೀತಿಯಲ್ಲಿ ನೀವು ಯಾವುದೇ ಒಂದು ಮೆಸೇಜ್ನ, ವಿಡಿಯೋನ, ಫೋಟೋನ ಸೆಂಡ್ ಮಾಡಬಹುದು. ಇಲ್ಲಿ ನೋಡಿ, ಇಲ್ಲಿ ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೀವು <coughs> ಇಲ್ಲಿ ಚಾನಲ್ನ ಫೋಟೋ ಕೂಡ ಚೇಂಜ್ ಮಾಡ್ಕೋಬೋದು, ಅಪ್ಲೋಡ್ ಮಾಡ್ಬೋದು. ಫೋಟೋ ಇಲ್ಲಿಂದ ನಿಮ್ಮ ಫೋನ್ ಗ್ಯಾಲರಿನಲ್ಲಿ ಇರುವಂಥ ಫೋಟೋನು ಹಾಕ್ಬೋದು. ಇಲ್ಲಾಂದ್ರೆ ನೀವು ಇಲ್ಲಿ ಇಮೋಜಿಸ್ಗಳನ್ನು ಕೂಡ ನೀವು ಹಾಕಿಬಿಟ್ಟು ಸೆಟ್ ಚಾನಲ್ ಫೋಟೋಸ್ ಅಂತ ಕ್ಲಿಕ್ ಮಾಡ್ಕೋಬೋದು. ಈ ರೀತಿ ನೀವು ನಿಮ್ಮ ಒಂದು Telegram ನ ಚಾನಲ್ನ, ಸ್ವಂತ ಚಾನಲ್ನ ಕ್ರಿಯೇಟ್ ಮಾಡಿಬಿಟ್ಟು ಅದನ್ನು ಗ್ರೋ ಮಾಡಬಹುದು.